ಮೂರು ಜನ ಉಸಿರುಗಟ್ಟಿ ಸಾವನ್ನಪ್ಪಿರುವಂಥದ್ದು. ನೀವು ಕೂಡ ಸ್ಪಾಟಿಗೆ ಹೋಗಿ ಬಂದ್ರಿ, ಮತ್ತು ಯಾರು ಇಂಜೂರ್ಡ್ ಇದಾರಲ್ಲ ಅವ್ರದ್ದೆಲ್ಲ ಖರ್ಚು ವೆಚ್ಚ ನೀವೇ ಭರಿಸ್ತಾ ಇದ್ದೀರಿ.
ಒಂದು ಅಮ್ಮನಗರ್ದು ನಾಲ್ಕು ಮಕ್ಕಳು ಒಂದು ಫ್ಯಾಮಿಲಿ ಫಂಕ್ಷನ್ಗೆ ಹೋಗಿದ್ರು ಮೊನ್ನೆ ರಾತ್ರಿ. ಬಂದ ಮೇಲೆ ಮನೆಯೊಳಗೆ ಬಂದು ಎಲ್ಲರೂ ಫ್ಯಾಮಿಲಿ ಅವ್ರದ್ದು ಫಂಕ್ಷನ್ ಎಲ್ಲ ಇತ್ತು, ಅಲ್ಲೇ ಅವರು ವಸತಿ ಮಾಡಿದರು. ಇದರ ನಾಲ್ಕು ಮಕ್ಕಳು ಮನೆಗೆ ಬಂತು, ಚಳಿ ಭಾಳ ಇದೆ ಅಂತ ಒಂದು ಸಿಗಡಿ ತೊಗೊಂಡು ಕೋಳ್ಸೆ ಹಾಕಿ ಅವ್ರ ಪಾಪ ಮಡ್ಕೊ ಮಾಡ್ಕೊಂಡ್ಬಿಟ್ಟಿದ್ರು. ಅದ್ರೊಳಗೆ ಕಾರ್ಬನ್ ಡೈಆಕ್ಸೈಡ್ ಪಾಯ್ಸನಿಂಗ್ ಆಗಿ ಒಂದು ಮರ್ ಮೂರು ಮಕ್ಕಳು ಅವ್ರದ್ದು ಡೆತ್ ಆಗಿದೆ. ಮತ್ತು ಒಬ್ಬರ ಒಂದು ಕ್ರಿಟಿಕಲ್ ಕಂಡೀಷನ್ದಲ್ಲೇ ಇದೆ. ನಿನ್ನೆ ಮೊದಲು ಅವ್ರಿಗೆ ಸಿವಿಲ್ ಹಾಸ್ಪಿಟ್ಲಿಗೆ ತೊಗೊಂಡು ಹೋಗಿದ್ರು. ಆ ವೇಳೆಗೆ ಅಲ್ಲಿ high intensive respiratory system facility ಇಲ್ಲ ಅಂತೆ ನಾವು ಅವನಿಗೆ ಕೆ ಎಲ್ ಇ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಿದ್ವಿ. ಈಗ ಸ್ಟೇಬಲ್ ಅದಾನು, ಅದು ಕ್ರಿಟಿಕಲ್ ಅದಾನ ಅದು ಹುಡುಗ. ಒಂದು ಬ್ರದರ್ ಅವ್ನು ತಿರ್ಕೊಂಡಾದರು, ಇವ ಸಣ್ಣ ಫಾದರ್ ಇಲ್ಲ ಅವನು. ಫ್ಯಾಮಿಲಿದಲ್ಲೇ ಬರೀ ಮದರ್ ಮತ್ತು ಎರಡು ಬ್ರದರ್ಸ್ ಇದ್ರು. ಒಂದು ಒಂದು ಡೆತ್ ಆಗಿದೆ, ಇವು ಒಂದು ಕ್ರಿಟಿಕಲ್ ಆಗ ಅದಾನು.
ಏನ್ ಕೆಲಸ ಮಾಡ್ಕೊಂಡಿದ್ದೀರಿ ಸರ್ ನೀವು?
ಅವ ಯಾರು ಈ ಥರದಲ್ಲಿ ಅದ, ನಾವು ಬೇಕ್ರಿದಲ್ಲಿ ಕೆಲಸ ಮಾಡ್ತಿದ್ವಿ, ಒಬ್ಬರು ಶಾಲೆಗೆ ಹೋಗ್ತಿದ್ವಿ.
ಓ,
ಎಲ್ಲ ಒಳ್ಳೆ ಫ್ಯಾಮಿಲಿ ಇದೆ, ಪೋರ್ ಫ್ಯಾಮಿಲಿ ಇದೆ, ಒಳ್ಳೆ ಫ್ಯಾಮಿಲಿ ಇದೆ.
ಮನೆ.
ಮದರ್ ಮದರ್ ಏನು ಜೆ ಕ್ಯೂ ಹಾಸ್ಪಿಟಲಲ್ಲಿ ಕೆಲಸ ಮಾಡ್ತಾರೆ. ಭಾಳ ಅದು ವೆರಿ ಸ್ಯಾಡ್ ಇನ್ಸಿಡೆಂಟ್. ಹಿಂಗಾಗೋದಂದ್ರೆ ಅವ್ರಿಗೆ ಗುರ್ತು ಆಗಲಿಲ್ಲ. ಹೆಂಗೆ ಸ್ಲೋಲಿ ಹೆಂಗೆ ಸ್ಮೋಕ್ ಇನ್ಹೇಲ್ ಮಾಡಿದ್ರು, ಅದು ಕಾರ್ಬನ್ ಡೈಆಕ್ಸೈಡ್ ಪಾಯ್ಸನಿಂಗಲ್ಲೇ ಅಲ್ಲೇ ಅದು ಅನ್ಕಾನ್ಷಿಯಸ್ ಆಗಿ ಅಲ್ಲೇ ಅವ್ರು ಸತ್ಬಿಟ್ಟಿದ್ದಾರೆ.
ಓ, ಫಸ್ಟ್ ಟೈಮ್ ಸರ್ ಈ ಥರ ಇನ್ಸಿಡೆಂಟ್ ನೋಡ್ತಾ?
ಈ ಥರ ಇನ್ಸಿಡೆಂಟ್. ಮತ್ತು ಒಂದು ಫ್ಯಾಮಿಲಿದು ನಾಲ್ಕು youngsters, they are between eighteen years to twenty two years. ಭಾಳ ವೆರಿ ವೆರಿ ಸ್ಯಾಡ್ ಇನ್ಸಿಡೆಂಟ್ಸ್. ದೇವರವ್ರ ಫ್ಯಾಮಿಲಿಗೆ ಶಕ್ತಿ ಕೊಡಲಿ ಘಟನೆಯಿಂದ.
ಅವ್ರದ್ದೆಲ್ಲ ಖರ್ಚು ನೀವೇ ನೋಡ್ಕೊಳ್ತಾ ಇದ್ದೀರಾ? ಅಂದ್ರೆ ಇಂಜೂರ್ಡ್ ಇದ್ದಿದ್ದ ಹುಡುಗಂದೆಲ್ಲ
ನಾ ಅಲ್ಲೇ ಇದ್ದಿನ ಸ್ಪಾಟ್ದಲ್ಲೇ, ಮತ್ತು ಅದು ನಮ್ಮ ಕರ್ತವ್ಯ ಇದೆ, ಯಾರೂ ಇರಲಿ ಅದು ಕರ್ತವ್ಯ ನಮ್ಮದಿದೆ, ನಾವು ಪಾಲನೆ ಮಾಡ್ತೇವೆ.
ಪರಿಹಾರ ಏನಾದರೂ ಸಿ ಎಂ ಪರಿಹಾರ ನಿಧಿಯಿಂದ ಏನಾದ್ರು?
ಅದು ನಾನು ಡಿ ಸಿ ಈಗ ಡಿ ಡಿ ಸಿ ಸಾಹೇಬ್ರು ಮತ್ತು ಸಿ ಎಮ್ ಸಾಹೇಬ್ರಿಗೆ ಮಾತಾಡ್ತೀನಿ ನಾನು, ಅವ್ರಿಗೆ ಪರಿಹಾರ ಸಿಗುವಂತ ಮಾಡ್ತೀನಿ.
Thanks.